ನಮಸ್ತೆ ಎಲ್ಲರಿಗೂ, welcome to Kannada serial update channel. ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶುರುವಿನಲ್ಲಿ ರೋಹಿಣಿ ಪೂಜಾ ಮನೆಗೆ ಬಂದು ಜೋರಾಗಿ ಹೇಳ್ತಾ ಇರ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಯಾಕೆ ಇಷ್ಟೊಂದು ಅಳ್ತಾ ಇದೆಯಾ, ಅತ್ತಿದ ತಕ್ಷಣ ಎಲ್ಲ ಸರಿ ಹೋಗುತ್ತಾ, ನಿನ್ನ ವಿಷಯ ಆಚೆ ಬರುತ್ತಂದರೆ ಈ ಛಾಯಾ ಬಂದು ಎಲ್ಲ ಹಾಳು ಮಾಡಿಬಿಟ್ಲಲ್ಲ ಅಂತ ಪೂಜಾ ಕೇಳ್ತಾಳೆ. ಹಾಳಾದವಳು ಮನೆಗೆ ಯಾಕಾದರೂ ಬಂದು ಸತ್ಯ ಹೇಳಿದ್ಲೋ ಏನೋ, ನೋಡಿ ಹೆಂಗೆಲ್ಲ ಆಗೋಯ್ತು ಅಂತ ಪೂಜಾ ಹೇಳ್ತಾ ಇರ್ತಾಳೆ. ರೋಹಿಣಿ ಹೇಳ್ತಾಳೆ, ಅವಳಾಗವಳೆ ಬಂದು ಏನೂ ಹೇಳಿಲ್ಲ, ಇದಕ್ಕೆಲ್ಲ ಕಾರಣನ ಸೂರ್ಯನೇ, ಅವನೇ ಅವಳನ್ನ ಹುಡುಕಿ ಕರ್ಕೊಂಬಂದು ಸತ್ಯ ಹೇಳಿ ಈ ಥರ ಎಲ್ಲ ಮಾಡಿಬಿಟ್ಟ ಅಂತ ರೋಹಿಣಿ ಸೂರ್ಯನಿಗೆ ಬೈತಾ ಇರ್ತಾಳೆ. ಆದರೂ ನಿಮ್ಮತ್ತೆ ಇಷ್ಟೊಂದು ಪಾರ್ಶಾಲಿಟಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನೋಡು, ಈ ವಿಷಯದಲ್ಲಿ ನಿಮ್ಮಿಬ್ರದ್ದು ತಪ್ಪಿದ್ರು ನಿನ್ನ ಗಂಡ ಮಾತ್ರ ಹೆಂಗೆ ತಪ್ಪಿಸ್ಕೊಂಡ, ನಿಮ್ಮತ್ತೆ ಮನೋಜನ ಬಿಟ್ಬಿಟ್ಟು ನಿನ್ನ ಮತ್ತೆ ಇಷ್ಟೊಂದೆಲ್ಲ ನಿನ್ನ ತಲೆ ಮೇಲೆ ಹಾಕಿ ನೋಡು ಹೆಂಗೆ ಮಾಡಿದ್ರು, ಈ ಥರ ಎಲ್ಲ ಮಾಡಿದ್ರಲ್ಲ ಅಂತ ಪೂಜಾ ಹೇಳ್ತಾ ಇರ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅವ್ರು ಈ ಥರ ಎಲ್ಲ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಇಷ್ಟೊಂದು ಕೋಪ ಮಾಡ್ಕೊತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ನಮ್ಮ ಅತ್ತೆ ಈ ಥರ ಆಗುತ್ತೆ ಅಂತಲೇ ನನಗೆ ಗೊತ್ತಿರಲಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅವತ್ತು ಪಾರ್ಲರ್ ವಿಷಯ ಬಂತಲ್ಲ ಹೊರಗಡೆ, ಅದೇ ಥರ ನನಗೇನಾದರೂ ಬೈದ್ಬಿಟ್ಟು ಸುಮ್ಮನೆ ಆಗ್ತಾರೆ ಅಂತ ಅಂದ್ಕೊಂಡೆ, ಆದರೆ ಇಷ್ಟೊಂದೆಲ್ಲ ಕೋಪ ಮಾಡ್ಕೊತಾರೆ, ಮನೋಜ್ನ ನನ್ನ ಹತ್ರ ಮಾತಾಡೋಕ್ಕೆ ಬಿಡ್ತಾ ಇಲ್ಲ, ಈ ಥರ ಎಲ್ಲ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇಲ್ಲ ಅಂತ ರೋಹಿಣಿ ಜೋರಾಗಿ ಅಳ್ತಾ ಇರ್ತಾಳೆ. ಪೂಜಾ ಹೇಳ್ತಾಳೆ, ಅಲ್ಲ ಕಣೆ, ನಂಗೆ ತುಂಬ ಭಯ ಆಗ್ತಿದೆ ಕಣೆ, ಈ ವಿಷಯ ಹೊರಗಡೆ ಬಂದಿದ್ದಕ್ಕೆ ಇಷ್ಟೆಲ್ಲ ಆಯಿತು, ಇನ್ನು ಮಲೇಷಿಯಾ ವಿಷಯ ಕ್ರಿಶ್ ವಿಷಯ ಗೊತ್ತಾಗೋಯ್ತು ಅಂದರೆ ಏನೋ ಮಾಡೋದು ಅಂತ ಪೂಜಾ ಭಯ ಪಟ್ಕೊಂಡು ಹೇಳ್ತಾ ಇರ್ತಾಳೆ. ನಿಮ್ಮ ಅತ್ತೆಗೆ ತಲೆ ಕೆಟ್ಟರೆ ಮನೋಜ್ ಕೈಯಿಂದ ಡಿವೋರ್ಸೇ ಕೊಡಿಸ್ಬಿಡ್ಬೋದು, ಮನೋಜು ಹಾಗೇನೆ, ನಿಮ್ಮ ಅತ್ತೆ ಏನಾದ್ರು ಒಂದು ಮಾತು ಹೇಳಿದ್ರೆ ರೋಹಿಣಿ ಬೇಡ ಬಿಟ್ಬಿಡು ಅಂತಂದರೆ ಅವನು ಕೂಡ ಹಾಗೆ ಮಾಡಿಬಿಡ್ತಾನೆ ಅಂತ ರೋ ಪೂಜಾ ರೋಹಿಣಿಗೆ ಎದುರಿಸ್ತಾ ಇರ್ತಾಳೆ. ಕಡೆ ಮದುವೆ ಮುಂಚೆ ಏನೋ ನಿಮ್ಮ ಅವರ ಅಮ್ಮ ಮಾತು ಕೇಳ್ಕೊಂಡಿದ್ದ, ಈಗಲೂ ಅದೇ ಥರ ಮಾಡಿದ್ರೆ ಹೆಂಗೆ, ಇವಾಗಾದ್ರೂ ಹೆಂಡ್ತಿಗೆ ಸ್ವಲ್ಪ ಸಪೋರ್ಟ್ ಮಾಡಬಾರ್ದಾ, ಈ ಥರ ಎಲ್ಲ ಮಾಡಿದರೆ ಹೆಂಗೆ ಜೀವನ ಮಾಡೋದು ಅಂತ ಪೂಜಾ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ರೋಹಿಣಿ ಹೇಳ್ತಾಳೆ, ಅದು ಅದೇ ಕಣೆ ನನಗೂ ಬೇಜಾರಾಗ್ತಾ ಇರೋದು, ನಾನು ಇಷ್ಟೆಲ್ಲ ಏನಕ್ಕೆ ಮಾಡಿದ್ದು, ಮನೋಜ್ ಅವ್ರು ಚೆನ್ನಾಗಿರಬೇಕು ಅಂತಲೇ ನಾನು ಇಷ್ಟೆಲ್ಲ ಮಾಡಿದ್ದು, ಇವಾಗ ಅದನ್ನು ಯಾರೂ ಅರ್ಥನೇ ಮಾಡ್ಕೊತಾ ಇಲ್ಲ, ನಾನು ಇವಾಗ ಎಲ್ಲರಿಗೂ ಬೇಡದೇ ಇರೋ ಥರ ಆಗ್ಬಿಟ್ಟಿದ್ದೀನಿ ಕಣೆ ಮನೇಲಿ ಅಂತ ಹೇಳ್ಕೊಂಡು ಬೇಜಾರು ಮಾಡಿಕೊಂಡು ಕುತ್ಕೊಂಡಿರ್ತಾಳೆ ರೋಹಿಣಿ. ಅತ್ತೆಗಂತೂ ಇವಾಗ ಶ್ರುತಿನೇ ಫೇವ್ರೇಟ್ ಆಗಿಬಿಡ್ತಾಳೆ, ಮೀನಾ ಅಂತೂ ಬಡ ಫ್ಯಾಮಿಲಿ ಬಂದವಳು ಅಂತ ತಿರುಗೂ ನೋಡೋದಿಲ್ಲ, ಇವಾಗ ಇನ್ಮೇಲೆ ನಾನು ಈ ಥರ ಮಾಡಿರೋಕ್ಕೆ ನನ್ನನ್ನು ಇದೇ ಥರ ಟ್ರೀಟ್ ಮಾಡ್ತಾರೇನೋ ಅಂತ ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ಪೂಜಾ ಹೇಳ್ತಾಳೆ, ಏನೇ ಹೇಳ್ತಾ ಇದೆಯಾ, ಮೀನಾ ಬಡ ಫ್ಯಾಮಿಲಿ ಅಂತ ಬಂದವಳು ಅಂತ ಹೇಳ್ತಿದ್ಯಲ್ಲೇ, ನೀನು ಯಾವ ಫ್ಯಾಮಿಲಿಯಿಂದಲೇ ಬಂದವಳು, ಮೀನಾ ಫ್ಯಾಮಿಲಿ ಆದರೂ ಪರವಾಗಿಲ್ಲ, ಆದರೆ ನಿನ್ನ ಫ್ಯಾಮಿಲಿ ತುಂಬ ಕೆಳಮಟ್ಟದಲ್ಲಿದೆ ಕಣೆ, ನಿನಗೆ ಅಪ್ಪನೂ ಇಲ್ಲ ಯಾರೂ ಇಲ್ಲ ಕಣೆ, ಇದು ಅದರಲ್ಲೂ ಈ ವಿಷಯ ಕ್ರಿಶ್ ವಿಷಯ ಎಲ್ಲ ಗೊತ್ತಾದರೆ ಏನೇ ಮಾಡ್ತೀಯಾ ಅಂತ ಪೂಜಾ ಹೇಳ್ತಾಳೆ. ಹೇಳ್ತಾಳೆ, ಅಲ್ಲ ಇವಾಗಿನ ಕಾಲದಲ್ಲಿ ಸುಳ್ಳು ಹೇಳ್ದಿರ ಯಾ ಹೇಗೆ ಬದುಕೋದಕ್ಕಾಗುತ್ತೆ, ನಾನೇನಾದರೂ ಪೂರ್ ಫ್ಯಾಮಿಲಿಯಿಂದ ಬಂದಿದ್ದೀನಿ ಅಂತ ಗೊತ್ತಾದರೆ ಅತ್ತೆ ನನ್ನ ಸಾಯಿಸೇ ಬಿಡ್ತಾರೆ ಅನ್ಸುತ್ತೆ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ.
ಗೊತ್ತೇನೆ ಪೂಜಾ, ಇವಾಗಿನ ಕಾಲದಲ್ಲಿ ದುಡ್ಡಿಲ್ಲ ಅಂದರೆ ಅತ್ತೆ ಮನೆಯವರೆಲ್ಲ ಕಣೆ, ಯಾರು ಕೂಡ ನಮಗೆ ಒಂದು ಬೆಲೆ ಕೊಡೋದಿಲ್ಲ ಕಣೆ, ದುಡ್ಡಿದ್ರೆ ಮಾತ್ರನೇ ಬೆಲೆ ಕೊಡೋದು ಈ ಜನ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಈ ಕಡೆ ಶಾಂತಿ ಕುತ್ಕೊಂಡು ಏನೋ ಯೋಚನೆ ಮಾಡ್ತಾ ಇರ್ತಾಳೆ. ಮನೋಜ್ ಶೋರೂಮಿಂದ ಮನೆಗೆ ಬರ್ತಾನೆ. ಆಗ ಶಾಂತಿ ಮನೋಜ್ನ ಬಿಟ್ಟು ಏ ಬಾರೋ ಇಲ್ಲಿ ಅಂತ ಕರೆದು ಏನಮ್ಮ ಅಂತ ಮನೋಜ್ ಕೇಳಿದಾಗ ಎಲ್ಲೋ ರೋಹಿಣಿ ಅಂತ ಶಾಂತಿ ಮನೋಜ್ನ ಕೇಳ್ತಾಳೆ. ಮನೋಜ್ ಹೇಳ್ತಾನೆ, ಗೊತ್ತಿಲ್ಲ ಅಮ್ಮ, ಪಾರ್ಲರ್ಗೆ ಹೋಗಿರಬೇಕು, ಶೋರೂಮ್ ಕಡೆ ಅಂತೂ ಬಂದಿಲ್ಲ ಅವಳು, ಮನೆಗೂ ಬಂದಿಲ್ವಮ್ಮ ಅಂತ ಕೇಳ್ತಾನೆ ಮನೋಜ. ಶಾಂತಿ, ಇಲ್ಲ ಕಣೋ ಅವಳು ಮನೆಗೂ ಬಂದಿಲ್ಲ, ನೀನು ಫೋನ್ ಮಾಡಿಲ್ವೇನೋ ಅಂತ ಶಾಂತಿ ಕೇಳಿದಾಗ ಇಲ್ಲಮ್ಮ ನೀನೇ ಫೋನ್ ಮಾಡಬೇಡ ಅಂತ ಹೇಳಿದ್ಯಲ್ಲ, ಅದಕ್ಕೆ ನಾನು ಫೋನು ಮಾಡಿಲ್ಲ ಅಂತ ಮನೋಜ ಹೇಳ್ತಾನೆ. ಶಾಂತಿ ಹೇಳ್ತಾಳೆ, ಸರಿ ಆಯಿತು ಹಂಗಾರೆ ಒಂದು ಸಲ ಫೋನ್ ಮಾಡಿ ಕೇಳೋ ಎಲ್ಲಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಮೀನಾ ಹೂವು ಕಟ್ತಾ ಇರ್ತಾಳೆ, ಅಲ್ಲಿ ಸೂರ್ಯನು ಕುತ್ಕೊಂಡಿರ್ತಾನೆ. ಮೀನಾ ಪಾಪ ರೋಹಿಣಿ ಅವ್ರು ಎಲ್ಲೋದ್ರೋ ಏನೋ ತುಂಬ ಬೇಜಾರು ಮಾಡ್ಕೊಂಡಿದ್ರು ರೀ ಅಂತ ಮೀನಾ ಹೇಳ್ತಿರ್ತಾಳೆ. ಸೂರ್ಯ ಹೇಳ್ತಾನೆ, ಸುಮ್ಮನೆ ಮೀನಾ, ಇವಾಗಿನ ಕಾಲದಲ್ಲಿ ಯಾರಿಗೂ ಅಯ್ಯೋ ಪಾಪ ಅಂತ ಹೇಳಲೇಬಾರ್ದು, ಆಮೇಲೆ ನಮ್ಮ ಮೇಲೆ ಗೂಬೆ ಕೂರಿಸ್ಬಿಡ್ತಾರೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಏನು ಗೊತ್ತಾ ಮೀನಾ, ಪಾರ್ಲರಮ್ಮ ಸರಿ ಇಲ್ಲ, ಅವರು ತುಂಬ ರಹಸ್ಯಗಳನ್ನ ಇಟ್ಕೊಂಡಿದ್ದಾರೆ, ಒಂದೊಂದಾಗಿ ಎಲ್ಲ ರಹಸ್ಯನ ಹೊರಗಡೆ ತೆಗಿಬೇಕು ಅಂತ ಸೂರ್ಯ ಹೇಳ್ತಾನೆ. ಹೇಳ್ತಾಳೆ, ಅಯ್ಯೋ ಇವಾಗ ಆಗಿರೋ ಸಮಸ್ಯೆನೇ ಸಾಕು, ಮತ್ತೆ ನೀವು ಹೋಗಿ ಇನ್ನೊಂದಷ್ಟು ಸಮಸ್ಯೆ ತರಬೇಡಿ, ಇವಾಗ ಆಗಿರೋ ಒಂದು ಸಮಸ್ಯೆಗಳಿಗೆ ಪರಿಹಾರ ಹುಡ್ಕಿದ್ರೆ ಸಾಕಾಗಿದೆ ಅಂತ ಮೀನಾ ಹೇಳ್ತಾಳೆ. ಶಾಂತಿ ರೋಹಿಣಿಗೆ ಫೋನ್ ಮಾಡಿ ವಿಚಾರಿಸು ಅಂತ ಹೇಳಿದ್ದನ್ನು ಸೂರ್ಯ ಕೇಳಿಸ್ಕೊಂಡು, ನೋಡು ಮದುವೆ ಆಗಿದ್ರೂ ಅಮ್ಮ ಸೆರಗಿಟ್ಕೊಂಡು ನೋಡೋದನ್ನ ಇವ್ನು ಬಿಟ್ಟೇ ಇಲ್ಲ, ಸಕ್ಕರೆ ಮಾತಾಡಿಸ್ಬೇಡ ಫೋನ್ ಮಾಡಬೇಡ ಅಂತ ಹೇಳಿದ್ರು, ಹೇಳಿದ್ದಕ್ಕೆ ಎರಡು ದಿವಸದಿಂದ ನೋಡು ಅವನು ರೋಹಿಣಿ ಜೊತೆ ಮಾತೇ ಹೇಳಿಲ್ಲ ಅಂತ ಸೂರ್ಯ ಹೇಳ್ತಾನೆ. ನೋಡು ಆ ಪೌಡ್ರಮ್ಮ ಇವನಿಗೋಸ್ಕರನೇ ಇಷ್ಟೆಲ್ಲ ಮಾಡಿದ್ದು, ಆದರೆ ಇವನು ಮಾತಾಡೋದಕ್ಕೂ ಯೋಗ್ಯತೆ ಇಲ್ಲ, ಹೆಂಗೆ ಕೂತಿದ್ದಾನೆ ಅಂತ ಹೇಳಿದಾಗ ಮನೋಜ್ ಅದನ್ನೆಲ್ಲ ಕೇಳಿಸ್ಕೊಂಡು ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ಏ ಅವ್ನ ಮಾತೆಲ್ಲ ಬಿಟ್ಟಾಕೋ, ಫಸ್ಟು ರೋಹಿಣಿಗೆ ಫೋನ್ ಮಾಡಿ ಮನೆಗೆ ಬರೋದಕ್ಕೆ ಹೇಳು ಅಂತ ಶಾಂತಿ ಹೇಳ್ತಾಳೆ. ಮನೋಜನು ಖುಷಿಯಾಗಿ ರೋಹಿಣಿಗೆ ಫೋನ್ ಮಾಡ್ತಾನೆ. ಈ ಕಡೆ ರೋಹಿಣಿ ಪೂಜಾ ಮಾತಾಡ್ತಾ ಇರ್ತಾರೆ, ಫೋನ್ ಬರುತ್ತೆ. ರೋಹಿಣಿ ಮನೋಜ್ ಫೋನ್ ನೋಡ್ಬಿಟ್ಟು ರಿಸೀವ್ ಮಾಡೋದಿಲ್ಲ. ಆಗ ಪೂಜಾ ಕೇಳ್ತಾಳೆ, ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಪೂಜಾ ರೋಹಿಣಿಗೆ ಕೇಳ್ತಾಳೆ. ರೋಹಿಣಿ ಕೋಪ ಮಾಡಿಕೊಂಡು, ಬೇಡ ಇದನ್ನು ಫೋನ್ ಮಾಡು ಅಂತ ಅವ್ರ ಅಮ್ಮನೇ ಹೇಳ್ಕೊಟ್ಟಿರ್ತಾರೆ, ಅದಕ್ಕೆ ಇವ್ರು ಮಾಡಿರ್ತಾರೆ. ಅಲ್ಲ ಹೆಂಡ್ತಿ ಅಂತ ಒಂಚೂರು ಮಾತಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ, ಅವ್ರು ಇಷ್ಟ ಬಂದಾಗ ಫೋನ್ ಮಾಡ್ತಾರೆ, ಬೇಡ ಅಂದರೆ ಬೇಡ, ಅದಕ್ಕೆ ನಾನು ಫೋನ್ ತೆಗಿಯಲ್ಲ, ಮಾತಾಡೋಕೆ ನನಗೆ ಇಷ್ಟ ಇಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಪೂಜಾ ಹೇಳ್ತಾಳೆ, ಆ ಥರ ಎಲ್ಲ ಮಾಡಬೇಡ, ಮನೇಲೆಲ್ಲ ಟೆನ್ಷನ್ ಇರ್ತಾರಲ್ವಾ, ಫಸ್ಟು ಫೋನ್ ರಿಸೀವ್ ಮಾಡು ಅಂತ ಪೂಜಾ ಹೇಳ್ತಾಳೆ. ನೋಡಿ ಇಲ್ಲ ನಾನು ಫೋನಂತೂ ರಿಸೀವ್ ಮಾಡಲ್ಲ, ಮಾಡಲ್ಲ ಅಂದರೆ ಖಂಡಿತವಾಗೂ ನಾನು ಮಾಡೋದೇ ಇಲ್ಲ ಅಂತ ಇವಳು ಬೈಕೊಂಡು ಹೇಳ್ತಾ ಇರ್ತಾಳೆ. ಈ ಕಡೆ ಫೋನು ರಿಂಗ್ ಆಗ್ತಾಯಿದ್ರು ಫೋನ್ ರಿಸೀವ್ ಮಾಡೋದಿಲ್ವಲ್ಲ ಶಾಂತಿ, ಯಾಕೋ ಏನಾಯಿತೋ ಮಾತಾಡ್ತಾ ಇಲ್ವೇನೋ ಅಂತ ಶಾಂತಿ ಕೇಳ್ತಾಳೆ. ಮನೋಜ್ ಹೇಳ್ತಾನೆ, ಇಲ್ಲಮ್ಮ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂದಾಗ ಈ ಕಡೆ ಶಾಂತಿ, ನಿನ್ನ ಫೋನೇ ರಿಸೀವ್ ಮಾಡ್ತಾ ಇಲ್ವ, ಎಷ್ಟು ಕೊಬ್ಬಿರಬೇಕು ಅವಳಿಗೆ ಅಂತ ಶಾಂತಿ ಹೇಳ್ತಾಳೆ. ಮನೋಜ್ ಹೇಳ್ತಾನೆ, ಅಮ್ಮ ಎರಡು ದಿವಸದಿಂದ ಫೋನ್ ಮಾಡಿಲ್ವಲ್ಲ, ಅದಕ್ಕೆ ಅವಳು ಬೇಜಾರು ಮಾಡ್ಕೊಂಡಿರ್ಬೇಕು, ಅದಕ್ಕೆ ರಿಸೀವ್ ಮಾಡ್ತಾ ಇಲ್ವೇನೋ ಅಂತ ಮನೋಜ ಹೇಳ್ತಾನೆ. ಶಾಂತಿ ಹೇಳ್ತಾಳೆ, ಸರಿ ಅವಳೆಲ್ಲ ಎಲ್ಲಿಗಾರು ಹೋಗಿರ್ಬೋದು ಅಂತ ನಿಂಗೆ ಗೊತ್ತೇನೋ ಅಂದಾಗ, ಇಲ್ಲಮ್ಮ ಎಲ್ಲಿಗೆ ಹೋಗಿದ್ದಾಳೆ ಅಂತ ನಂಗೆ ಗೊತ್ತಿಲ್ಲಮ್ಮ, ಪಾರ್ಲರ್ಗಾದ್ರೂ ಫೋನ್ ಮಾಡ್ತೀನಿ ಇರಮ್ಮ ಅಂತ ಪಾರ್ಲರ್ಗೆ ಫೋನ್ ಮಾಡ್ತಾನೆ.
ಅಲ್ಲಿಗೂ ಫೋನ್ ಮಾಡಿ ಕೇಳಿದಾಗ ರೋಹಿಣಿ ಬಂದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸಕ್ಕರೆ ಹತ್ರ ಹೇಳ್ತಾನೆ, ಅಮ್ಮಮ್ಮ ಬಂದೇ ಇಲ್ವಂತಮ್ಮ, ಅಲ್ಲೂ ಹೋಗಿಲ್ವಂತಮ್ಮ ಅಂತ ಹೇಳ್ ಹೇಳ್ಕೊಂಡು ಟೆನ್ಷನ್ ಆಗಿ ಮನೋಜ ಓಡಾಡ್ತಾ ಇರ್ತಾನೆ. ಎಲ್ಲೋದ್ಲು ಗೊತ್ತಿಲ್ವಲ್ಲಮ್ಮ, ತುಂಬ ಬೇಜಾರು ಮಾಡ್ಕೊಂಡಿದ್ಲು, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರೆ ಏನಮ್ಮ ಮಾಡೋದು ಅಂತ ಮನೋಜ ಹೇಳ್ತಾ ಇರ್ತಾನೆ. ಶಾಂತಿಗೂ ತುಂಬ ಗಾಬರಿ ಆಗ್ತಾ ಇರುತ್ತೆ. ಆಗ ಮೀನಾ ಹೇಳ್ತಾಳೆ, ರೀ ರೋಹಿಣಿ ಅವರು ಪೂಜಾ ಅವ್ರ ಮನೆಗೆ ಏನಾದರೂ ಹೋಗಿರ್ಬೋದಾ, ಪೂಜಾ ಅವ್ರಿಗೆ ಫೋನ್ ಮಾಡಿ ಮಾಡಿ ತಿಳ್ಕೊಂಡ್ರೆ ಹೇಗಿರುತ್ತಂತ ಮೀನಾ ಹೇಳ್ತಾಳೆ. ಅದನ್ನು ಮನೋಜ ಕೇಳಿಸೋ ಥರ ಜೋರಾಗಿ ಹೇಳಿದಾಗ ಈ ಕಡೆ ಸೂರ್ಯ ಹೇಳ್ತಾನೆ, ಅಲ್ಲ ಮೀನಾ, ನೀನು ಗೊತ್ತಾಗೋ ವಿಷಯ ಈ ಪೆಂಗ್ ಗೊತ್ತಾಗೋದಿಲ್ವಲ್ಲ ಅಂತ ಸೂರ್ಯ ಹೇಳ್ತಾನೆ. ಅಮ್ಮ ನಾನೊಂದ್ಸಲ ಪೂಜೆಗೆ ಫೋನ್ ಮಾಡಿ ಕೇಳ್ತೀನಮ್ಮ ಅಂತ ಹೇಳ್ಬಿಟ್ಟು ಪೂಜೆಗೆ ಫೋನ್ ಮಾಡ್ತಾನೆ. ಪೂಜಾ ಇನ್ನೇನು ಫೋನ್ ರಿಸೀವ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ರೋಹಿಣಿ ಹೋಗ್ಬಿಟ್ಟು ಅದು ಮನೋಜ್ ಫೋನೇ ಆಗಿರಬೇಕು, ರಿಸೀವ್ ಮಾಡಬೇಡ ಅಂತ ರೋಹಿಣಿ ಹೇಳ್ತಾಳೆ. ಪೂಜಾನು ಸರಿ ಆಯಿತು ಅಂತ ಫೋನ್ ರಿಸೀವ್ ಮಾಡೋದಿಲ್ಲ ಪೂಜಾನು. ಮನೋಜ ಪದೇ ಪದೇ ಫೋನ್ ಮಾಡ್ತಾ ಇರ್ತಾನೆ. ಆಗ ಪೂಜಾ ಹೇಳ್ತಾಳೆ, ನೋಡು ಎಷ್ಟೊಂದು ಸಲ ಕಾಲ್ ಮಾಡ್ತಿದ್ದೆ, ನಾನು ರಿಸೀವ್ ಮಾಡಿಲ್ಲ ಅಂದರೆ ತಪ್ಪಾಗುತ್ತೆ, ನೀನು ಹೇಳ್ಕೊಡೋದಕ್ಕೆ ನಾನು ಫೋನ್ ರಿಸೀವ್ ಮಾಡಿಲ್ಲ ಅನ್ನೋ ಥರ ಎಲ್ಲ ಮಾತು ಬರುತ್ತೆ ಅಂತ ಪೂಜಾ ಹೇಳ್ತಾಳೆ. ಹೇಳ್ತಾಳೆ, ಸರಿ ಆಯಿತು ಫೋನ್ ರಿಸೀವ್ ಮಾಡು, ಆದರೆ ನಾನು ಇಲ್ಲಿದ್ದೆ ಬಂದಿದ್ದೆ ಹೋದೆ ಅಂತ ಮಾತ್ರ ಏನೂ ಹೇಳಬೇಡ ಅಂತ ರೋಹಿಣಿ ಹೇಳ್ತಾಳೆ. ಫೋನ್ ರಿಸೀವ್ ಮಾಡಿದ ತಕ್ಷಣ ಪೂಜಾ ರೋಹಿಣಿ ಇಲ್ಲಿ ಬಂದೇ ಇಲ್ಲ ಅಂತ ತಟ್ಟಂತ ಹೇಳಿದಾಗ ಮನೋಜ ಹೇಳ್ತಾನೆ, ನಾನು ಹಾಗಂತ ನಾನು ಪೂ ರೋಹಿಣಿ ಬಗ್ಗೆ ಕೇಳೇ ಇಲ್ವಲ್ಲ, ಬಂದಿಲ್ಲ ಏನು ಅಂತ ಕೇಳೇ ಇಲ್ವಲ್ಲ ಅಂತ ಮನೋಜ ಹೇಳ್ತಾನೆ. ಪೂಜಾ ಹೇಳ್ತಾಳೆ, ಅಲ್ಲ ನೀವು ಇನ್ನೇನಕ್ಕೆ ಫೋನ್ ಮಾಡ್ತೀರಾ, ಅದಕ್ಕೋಸ್ಕರ ತಾನೇ ನೀವು ಫೋನ್ ಮಾಡೋದು, ರೋಹಿಣಿ ಬಗ್ಗೆ ವಿಚಾರಿಸ್ತೀರಾ, ಇನ್ನೇನಕ್ಕೆ ಫೋನ್ ಮಾಡ್ತೀರಾ ಅಂತ ಪೂಜಾ ಕೇಳ್ತಾಳೆ. ಪೂಜಾ ಹೇಳ್ತಾಳೆ, ನಾನು ರೋಹಿಣಿಗೆ ಮನೆಗೆ ಬಾ ಅಂತ ಹೇಳಿದೆ, ಇನ್ನೂ ಬಂದೇ ಇಲ್ಲ, ನಿಮ್ಮ ಮೇಲೆ ಏನಾದರೂ ರೋಹಿಣಿ ಇದ್ದರೆ ಅವಳಿಗೆ ಹೇಳಿ ಮನೆಗೆ ಬರೋದಕ್ಕೆ ಅಂತ ಪೂಜಾ ಹೇಳಿದಾಗ ಮನೋಜ, ಓ ರೋಹಿಣಿ ನಿಮ್ಮ ಮನೆಗೆ ಬಂದೇ ಇಲ್ವಾ ಅಂತ ಅವನು ಕೇಳ್ತಾನೆ. ಆಗ ಪೂಜಾ ಹೇಳ್ತಾಳೆ, ಇಲ್ಲ ನಾನು ಹೇಳ್ತಾ ಅಲ್ವಾ ಬಂದಿಲ್ಲ, ನಾನು ಅವಳಿಗೋಸ್ಕರ ವೇಟ್ ಮಾಡ್ತಿದ್ದೀನಿ ಅಂತ ಪೂಜಾ ಹೇಳ್ತಾಳೆ. ಆಗ ಮನೋಜ, ಸರಿ ರೋಹಿಣಿ ಅವರೇನಾದ್ರು ಬಂದರೆ ನಾನು ಮನೆಗೆ ಬರೋದಕ್ಕೆ ಬೇಗ ಹೇಳಿ, ಅಮ್ಮ ಏನೋ ಮಾತಾಡಬೇಕು ಅಂತ ಹೇಳ್ತಾನೆ. ಯಾಕಂದರೆ ಮನೋಜ್ಗೆ ಆಲ್ರೆಡಿ ರೋಹಿಣಿ ಅಲ್ಲೇ ಇರೋದು ಗೊತ್ತಾಗಿರುತ್ತೆ. ಕೇಳ್ತಾಳೆ, ಓ ಹಾಗಾದರೆ ನೀವಾಗ ನೀವೇ ಫೋನ್ ಮಾಡಿಲ್ವಾ, ನಿಮ್ಮಮ್ಮ ಹೇಳಿದ್ರು ಅಂತ ಫೋನ್ ಮಾಡಿದ್ರು ಅಂತ ಪೂಜಾ ಕೇಳ್ತಾಳೆ. ಹೌದು ಹೌದು ರೋಹಿಣಿ ಬಂದರೆ ಬೇಗ ಮನೆಗೆ ಬರೋದಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡಿಬಿಡ್ತಾನೆ. ರೋಹಿಣಿ ಕೋಪ ಮಾಡಿಕೊಂಡು ಕೇಳಿಸ್ಕೊಂಡ, ಈಗಲೂ ಅವ್ರ ಅಮ್ಮ ಹೇಳಿರೋದಕ್ಕೆ ಫೋನ್ ಮಾಡಿರೋದು, ಹೆಂಡತಿ ಬೇಕು ಅಂತ ಅವರು ಏನು ವಿಚಾರಿಸಿಲ್ಲ, ಏನು ಫೋನು ಮಾಡೋದಿಲ್ಲ ಅಂತ ರೋಹಿಣಿ ಕೋಪ ಮಾಡ್ಕೊಂಡು ಬೈತಿರ್ತಾಳೆ. ಎಲ್ಲ ಕಾರಣ ಸೂರ್ಯಂದನೇ, ಸೂರ್ಯಂದನೇ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇರೋದು ಅಂತ ಸೂರ್ಯನ ಮೇಲೆ ರೋಹಿಣಿ ತುಂಬ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ. ಪೂಜಾ ಏನು ಮಾಡಬೇಕಂತ ಅಂದ್ಕೊಂಡಿದ್ಯಾ ಅಂತ ಪೂಜಾ ಕೇಳಿದಾಗ ರೋಹಿಣಿ ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಮನೇಲಿ ಶ್ರುತಿ, ರವಿ ಮತ್ತು ಸೂರ್ಯ, ಮೀನಾ ಎಲ್ಲರೂ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ರೋಹಿಣಿ ಅವ್ರಿಗೆ ಇಷ್ಟೊಂದು ಟಾರ್ಚರ್ ಕೊಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ವ ರೋಹಿಣಿ ಅವರು ಪಾಪ ಅಲ್ವಂತ ನಾಲ್ಕು ಜನನೂ ಮಾತಾಡ್ಕೊತಾ ಇರ್ತಾರೆ ಪಿಸ ಪಿಸ ಗುಸು ಗುಸು ಅಂತ. ಮತ್ತೆ ಬಂದು ಕೇಳಿಸ್ಕೊಂಡು ಏನ್ರೋ ಏನ್ರೋ ಮಾತಾಡ್ತಿದ್ದೀರಾ ಅಂತ ಜೋರಾಗಿ ಕಿರಿಸ್ತಾಳೆ.
ರಂಗನಾಥವರು ಏನೋ ಮಕ್ಕಳು ಮಾತಾಡ್ಕೋತಿದ್ದಾರೆ ಬಿಡು, ಮಾತಾಡ್ಕೊಂಡ್ಲಿ, ಏನೇ ಏನಾದರೂ ಮಾತಾಡ್ಬೇಕಾದ್ರೆ ನೀನು ಪರ್ಮಿಷನ್ ತೊಗೊಂಡೇ ಮಾತಾಡಬೇಕೇನೆ ಅಂತ ರಂಗನಾಥವರು ಶಾಂತಿಗೆ ಬೈತಾರೆ. ಈ ಕಡೆ ರೋಹಿಣಿ ಆಟೋಯಿಂದ ಇಳಿದು ನಿಧಾನಕ್ಕೆ ಮನೆಗೆ ಬರ್ತಾ ಇರ್ತಾಳೆ. ಆಗ ಶಾಂತಿ ರೋಹಿಣಿ ಬರೋದನ್ನೇ ಗುರಾಯಿಸ್ಕೊಂಡು ನೋಡ್ತಾ ನಿಂತ್ಕೊಂಡಿರ್ತಾಳೆ. ರಂಗನಾಥವರು ರೋಹಿಣಿ ನೋಡ್ಬಿಟ್ಟು ಯಾಕಮ್ಮ ಅಲ್ಲಿ ನಿಂತ್ಕೊಂಡಿದ್ಯಾ, ಬಾಮ ಒಳಗಡೆ ಅಂತ ರಂಗನಾಥವರು ರೋಹಿಣಿನ ಕರೀತಾರೆ. ಆಗ ರೋಹಿಣಿ ಒಳಗಡೆ ಬರ್ತಾಳೆ. ಆಗ ಶ್ರುತಿ ನೋಡಿ ಓಡೋಗಿ, ರೋಹಿಣಿಯವರೇ ನಾನು ನಿಮ್ಮ ಬಗ್ಗೆನೇ ಮಾತಾಡ್ತಾ ಇದ್ದೆ, ನೀವು ಮನೆಗೆ ಬರ್ತೀರೋ ಇಲ್ವೋ ಅಂತ ಮಾತಾಡ್ಕೋತಾ ಇದ್ವಿ ಅಂತ ಶ್ರುತಿ ಹೇಳ್ತಾಳೆ. ರವಿ ಬಂದು ಶ್ರುತಿ ನೀನು ಬಾಯಿ ಮುಚ್ಕೊಂಡಿರು ಅಂತ ಶ್ರುತಿನ ಹೇಳ್ಕೊಂಡು ರವಿ ಹೋಗ್ತಾನೆ. ಆಗ ರಂಗನಾಥವ್ರು ಹೇಳ್ತಾರೆ, ಏನಮ್ಮ ರೋಹಿಣಿ, ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗ್ಬೇಕಲ್ವಮ್ಮ, ಒಂದ್ಸಲ ಇದೇ ಥರ ನೀನು ಆಚೆ ಹೋಗಿ ಎಷ್ಟೆಲ್ಲ ಪ್ರಾಬ್ಲಮ್ ಆಗಿತ್ತಲ್ವಮ್ಮ, ಹೇಳ್ಬಿಟ್ಟು ಹೋಗ್ಬೇಕಲ್ವಾ ಅಂತ ರಂಗನಾಥವ್ರು ಹೇಳ್ತಾರೆ. ರೋಹಿಣಿ ಸಾರಿ ಮಾವ, ಏನೋ ಕೆಲಸ ಇತ್ತು ಅರ್ಜೆಂಟ್, ಅದಕ್ಕೆ ಹೋಗಿದೆ ಅಂತ ಹೇಳ್ತಾಳೆ. ರಂಗನಾಥವ್ರು ಹೇಳ್ತಾರೆ, ಗೊತ್ತಮ್ಮ ಶಾಂತಿ ಬೈದಿದ್ದಕ್ಕೆ ತಾನೇ ನೀನು ಬೇಜಾರು ಮಾಡ್ಕೊಂಡು ಹೋಗಿದ್ದು ಅಂದಾಗ, ಇಲ್ಲ ಮಾವ, ಅತ್ತೆಯವ್ರು ನನಗೆ ತಾಯಿ ಸಮಾನ, ಅಮ್ಮ ಯಾರಾದರೂ ಬೈದರೆ ನಾವು ಬೇಜಾರು ಮಾಡ್ಕೊಳಕ್ಕಾಗುತ್ತೆ, ಆ ಥರ ಎಲ್ಲ ಏನಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಶಾಂತಿ, ಆಹಾ ಇಂಥ ಮಾತಿಗೇನು ಕಮ್ಮಿ ಇಲ್ಲ, ಅಮ್ಮ ಅಮ್ಮ ಅನ್ನೋಳು ಅವತ್ತಿನ ವಿಷಯ ಹೇಳೋದಕ್ಕೆ ಏನಾಗಿತ್ತು, ಇವಾಗ ಬಂದ್ಬಿಟ್ಟು ಇವಾಗ ಅಮ್ಮ ಅಮ್ಮ ಅಂತ ಹೇಳಿ ನೈಸ್ ಮಾಡಿದ್ರೆ ನಂಬಕ್ಕಾಗುತ್ತಾ ಅಂತ ಶಾಂತಿ ಬೈತಾಳೆ. ಆಗ ಅದನ್ನು ಕೇಳಿಸ್ಕೊಂಡು ಸೂರ್ಯ ಫಸ್ಟ್ ಬಾಲ್ಗೆ ಫಸ್ಟ್ ವಿಕೆಟ್ ಹೋಯಿತು ಅಂತ ಸೂರ್ಯ ಹೇಳ್ತಾನೆ. ರಂಗನಾಥರು ಸೂರ್ಯನಿಗೆ ಗುರಾಯಿಸಿದಾಗ ಸಾರಿ ಅಪ್ಪ ನೀನು ಮಾತಾಡು ಮಾತಾಡು ಅಂತ ಹೇಳ್ತಾನೆ. ರಂಗನಾಥರು ಹೇಳ್ತಾರೆ, ನೋಡಮ್ಮ ಇನ್ಮೇಲೆ ಯಾವತ್ತೂ ಸುಳ್ಳು ಹೇಳಕ್ಕೆ ಹೋಗಬೇಡಿ, ನಿಮ್ಮ ಫ್ಯಾಮಿಲಿಗೆ ನೀವೇ ಸುಳ್ಳು ಹೇಳಿದ್ರೆ ನಿಮಗೆ ಮಾಡ್ಕೊಳ್ಳೋ ಅವಮಾನ ಮತ್ತು ಮೋಸ ಅಲ್ವೇನಮ್ಮ, ಈ ಥರ ಎಲ್ಲ ಮಾಡಬೇಡ ಅಂತ ರಂಗನಾಥರು ಹೇಳ್ತಾರೆ. ಯಾವತ್ತಿದ್ರೂ ಯಾವ ವಿಷಯ ಆದರೂ ಒಂದಲ್ಲ ಒಂದು ದಿವಸ ಆಚೆ ಬಂದೇ ಬರುತ್ತೆ, ಆದರೂ ಇದರಲ್ಲಿ ನಿಂದೇ ತಪ್ಪು ಅಂತ ಹೇಳ್ತಿಲ್ಲ, ಮನೋಜು ತಪ್ಪಿದೆ, ಇಬ್ರಿಗೂ ಸೇರಿಸೇ ಹೇಳ್ತಾ ಇರೋದು ಅಂತ ರಂಗನಾಥವ್ರು ಹೇಳ್ತಾರೆ. ರೋಹಿಣಿ ಹೇಳ್ತಾಳೆ, ಹೌದು ಮಾವ ನನ್ನಿಂದ ತಪ್ಪಾಗಿದೆ, ಏನೋ ನನ್ನ ಗಂಡಂಗೋಸ್ಕರ ಒಳ್ಳೇದಾಗಲಿ ಅಂತ ಈ ಥರ ಎಲ್ಲ ಮಾಡಿದೆ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಅತ್ ಶಾಂತಿ ಹತ್ರ ಹೋಗಿ, ಅತ್ತೆ ದಯವಿಟ್ಟು ನಾನು ಕ್ಷಮಿಸ್ಬಿಡಿ, ಇನ್ನೊಂದು ಸಲ ಮಾಡಲ್ಲ ಅಂದಾಗ ನೀನು ಯಾವತ್ತೂ ನಾನು ನೀ ಮಾಡಿರೋ ತಪ್ಪನ್ನು ಕ್ಷಮಿಸಲ್ಲ ಅಂತ ಹೇಳ್ಬಿಟ್ಟು ಬೈ ಬೈಕೊಂಡು ಹೋಗ್ತಾ ಇರ್ತಾಳೆ. ಆಗ ರೋಹಿಣಿ ಶಾಂತಿ ಕಾಲಿಟ್ಕೊಂಡು, ಅತ್ತೆ ಇದೊಂದು ಸಲ ಕ್ಷಮಿಸ್ಬಿಡಿ, ಈ ಥರ ಎಲ್ಲ ಮಾತಾಡಬೇಡಿ ಅಂತ ರೋಹಿಣಿ ಕೇಳ್ಕೊತಿರ್ತಾಳೆ. ಮನೋಜನು ಬಂದು ಶಾಂತಿ ಕಾಲಿಟ್ಕೊಂಡು, ಹೌದಮ್ಮ ಇದ್ರಲ್ಲಿ ನಂದು ತಪ್ಪಿದೆ, ಇನ್ನು ಯಾವತ್ತೂ ನಿಂಗೆ ಬೇಜಾರು ಮಾಡಲ್ಲ, ಸುಳ್ಳು ಹೇಳಲ್ಲಮ್ಮ, ಏನೇ ಮಾಡಿದ್ರು ನಿಂಗೆ ಹೇಳ್ಬಿಟ್ಟು ಮಾಡ್ತೀನಿ ಅಂತ ಮನೋಜ ಬೇಡ್ಕೊತಾ ಇರ್ತಾನೆ. ಆಗ ಶಾಂತಿ ರಂಗನಾಥವ್ರನ್ನ ನೋಡಿದಾಗ ರಂಗನಾಥವ್ರು ಕ್ಷಮಿಸ್ಬಿಡು ಅಂತ ಹೇಳ್ತಾರೆ. ಆಗ ಸರಿ ಅಂದ್ಬಿಟ್ಟು, ಈ ಸರಿ ಇದೇ ನಿನ್ನ ಲಾಸ್ಟು ವಾರ್ನಿಂಗು, ಇನ್ಮೇಲೆ ಈ ಥರ ಎಲ್ಲ ಮಾಡಬಾರ್ದು, ಈ ಮನೇಲಿ ನಿಮಗೆ ಸಪೋರ್ಟ್ ಮಾಡಿರೋಷ್ಟು ಬೇರೆ ಯಾರಿಗೂ ನಾನು ಸಪೋರ್ಟ್ ಮಾಡಿಲ್ಲ, ಇನ್ಮೇಲೆ ಅದು ಏನೇ ವಿಷಯ ಇದ್ದರೂ ನನಗೆ ಹೇಳ್ಬಿಟ್ಟು ನೀವು ಮಾಡಬೇಕು ಅಂತ ಹೇಳಿ ಅಂತ ಶಾಂತಿ ಕ್ಷಮಿಸ್ತಾಳೆ ಅವರಿಬ್ಬರನ್ನು. ಆಗ ಸೂರ್ಯ ಓ ಕೊನೆಗೂ ಜಡ್ಜಮ್ಮಯಿಂದ ತೀರ್ಪು ಬಂದೇ ಬಿಡ್ತಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ ಜಡ್ಜಿನ ಅಂತ ಅಂದಾಗ ರವಿ ಹೇಳ್ತಾನೆ, ಅಮ್ಮಯಿಂದ ಕಣೆ ಅಂತ ಹೇಳ್ತಾನೆ. ಈ ಕಡೆ ಸೂರ್ಯ ಈ ಒಂದು ತೀರ್ಪು ನನಗೆ ಅಸಮಾಧಾನ ಆಗಿದೆ ಅಂತ ಹೇಳ್ತಾನೆ. ಆಗ ಮೀನಾ ಯಾಕೆ ಹಿಂಗೆ ಹೇಳ್ತಿದ್ದೀರ ಅಂದಾಗ, ಅಲ್ಲ ಇವರು ಪಾರ್ಲರ್ ಓಪನ್ ಮಾಡೋದು ಅಪ್ಪನ ದುಡ್ಡಿಂದ, ಅಪ್ಪನ ದುಡ್ಡಿಂದ ಓಪನ್ ಮಾಡಿದ್ಮೇಲೆ ಇವನು ಹೆಂಗೆ ಓನರ್ ಆಗ್ತಾನೆ ಅಂತ ಸೂರ್ಯ ಹೇಳಿದಾಗ ಮನೋಜ್ ಹೇಳ್ತಾನೆ, ಇನ್ನೇ ನೀನು ಓನರ್ ಆಗ್ತೀನೋ ಅಂದಾಗ, ಇಲ್ಲಪ್ಪ ನನಗೆ ಆ ಥರ ಎಲ್ಲ ಆಸೆ ಇಲ್ಲ. ಆಗ ರವಿ ಕೇಳ್ತಾನೆ, ನಿನಗೇನಾರು ಆಸೆ ಇದೆಯೇನೋ ಅಂದಾಗ, ಇಲ್ಲಪ್ಪ ನನಗೂ ಇಲ್ಲ ಅಂತಾನೆ. ನನ್ನ ಹೆಂಡ್ತಿ ಮೀನನೂ ಆ ಥರ ಎಲ್ಲ ಆಸೆ ಪಡಲ್ಲ ಅಂದಾಗ, ಸೋಂಪಪ್ಪಡಿ ನಿನಗೇನಾರು ಆಸೆ ಇದೆಯಾ ಓನರ್ ಆಗೋದಕ್ಕೆ ಅಂದಾಗ, ಇಲ್ಲಪ್ಪ ನನಗೂ ಆಸೆ ಇಲ್ಲ ಅಂತ ಶ್ರುತಿನೂ ಹೇಳ್ತಾಳೆ.
ಈ ಶಾಪ್ ಮೇಲೆ ನಮ್ಗೆ ಯಾರಿಗೂ ಆಸೆ ಇಲ್ಲ ಅಂದಮೇಲೆ ಈ ಒಂದು ಶಾಪ್ಗೆ ಓನರು ನಮ್ಮಪ್ಪನೇ ಅಂತ ಸೂರ್ಯ ಹೇಳ್ತಾನೆ. ಕೇಳಿಸ್ಕೊಂಡು ರೋಹಿಣಿ ಮನೋಜ್ಗೆ ಶಾಕ್ ಆಗುತ್ತೆ. ಮನೋಜ ಏನೋ ಹೇಳ್ತಿದ್ಯಾ ಅಂತ ಕೇಳ್ತಾನೆ. ಹೇಳ್ತಾನೆ, ಅದು ಸತ್ಯನೇ ಕಣೋ, ಇದು ನಿಮ್ಮ ಮಾವನ ದುಡ್ಡು ಅಲ್ಲ ಅಂದರೆ ಇದು ನಮ್ಮ ಅಪ್ಪಗೆ ತಾನೇ ಸೇರಿದ್ದು. ನಮ್ಮ ಅಪ್ಪಗೆ ಇವಾಗ ಇನ್ನೂ ಇಬ್ಬರು ಮಕ್ಕಳಿದ್ದಾರೆ, ಅವರು ಕೂಡ ಸೇರುತ್ತಲ್ವ ಅಂತ ಸೂರ್ಯ ಹೇಳ್ತಾನೆ. ಅಲ್ಲಿ ನಾನೇನು ಮಾಡೋದು ಅಂತ ಮನೋಜ್ ಹೇಳಿದಾಗ, ನೀನೇನೋ ನೀನೊಂದು ಪೆದ್ದು ಗುಂಡ, ಎಷ್ಟಾದರೂ ಒಬ್ಬ ಮಗ ಅಲ್ವಾ, ಅದಕ್ಕೋಸ್ಕರ ನೀನು ಮ್ಯಾನೇಜರ್ ಪೋಸ್ಟ್ ಇಟ್ಕೋ ಅಂತ ಸೂರ್ಯ ಹೇಳ್ತಾನೆ. ಏನಪ್ಪ ಸರಿ ಇದೆಯಾ ಹೇಳಿದ್ದು ಅಂತ ಸೂರ್ಯ ರಂಗನಾಥ್ ಅವ್ರಿಗೆ ಕೇಳ್ತಾನೆ. ರಂಗನಾಥ್ ಅವರು ಯಾಕೋ ಕಂದ ಇದೆಲ್ಲ ಅಂದಾಗ ರವಿ ಹೇಳ್ತಾನೆ, ಅಪ್ಪ ಸರಿಯಾಗೇ ಇದೆ ಅವ್ನು ಹೇಳ್ತಾ ಇರೋದು, ಇನ್ನೂ ಅವನಿಗೆ ಸರಿಯಾಗಿ ಬುದ್ಧಿ ಇಲ್ಲ, ನೀ ಸ್ವಲ್ಪ ದಿವಸ ನೋಡಿಕೊಂಡು ಅವ್ನಿಗೆ ಮ್ಯಾನೇಜರ್ ಪೋಸ್ಟ್ ಕೊಡಪ್ಪ, ಅವನೆಲ್ಲ ಚೆನ್ನಾಗಿ ಕಲ್ತ್ಕೊಂಡ್ಮೇಲೆ ಅವನಿಗೆ ಓನರ್ಶಿಪ್ ಕೊಡು ಅಂತ ರವಿ ಹೇಳ್ತಾನೆ. ಅದರೆಲ್ಲ ಕೇಳಿಸ್ಕೊಂಡು ಮೀನಾ ಜೋರಾಗಿ ಚಪ್ಪಾಳೆ ಹೊಡಿತಾ ಇರ್ತಾಳೆ. ಈ ಕಡೆ ಶಾಂತಿ ಮೀನಾ ನೋಡ್ಕೊಂಡು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಸೂರ್ಯ, ನೋಡಪ್ಪ ಸಕ್ಕರೆನೇ ನಾನು ಮಾತಾಡಿಲ್ಲ, ಅವ್ರಿಗೂ ಇಷ್ಟ ಇದೆ ಅನ್ಸುತ್ತೆ, ಇನ್ಮೇಲೆ ವಾರದಲ್ಲಿ ನೀನು ಎರಡು ಮೂರು ದಿವಸ ಹೋಗಿ ಶೋರೂಮ್ನ ನೋಡ್ಕೊಳಪ್ಪ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥರು ಆಯ್ತಪ್ಪ ಅಂತ ಹಾಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಇದು ತೀರ್ಪು ಅಂದರೆ ಅಂತ ಸೂರ್ಯ ಹೇಳಿದಾಗ ಶ್ರು ಶ್ರುತಿ ಹೇಳ್ತಾಳೆ, ಸೂರ್ಯರು ನಿಮ್ಮ ತೀರ್ಪು ನಂಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊಂಡು ರೋಹಿಣಿ ಬೇಜಾರು ಮಾಡ್ಕೊಂಡು ರೂಮಲ್ಲಿ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಮನೋಜ್ ಬಂದು ರೋಹಿಣಿ ಮೇಲೆ ಹೆಗ್ಲ ಮೇಲೆ ಕೈ ಹಾಕಿದಾಗ, ತೆಗೀರಿ ಕೈನ, ನಾಚಿಕೆ ಆಗಲ್ವ ನಿಮಗೆ, ಸರ್ ನಾನು ಏನು ಮಾಡ್ತಿದ್ದೀನಿ ಹೇಗೆ ಅಂತ ಒಂದು ಮಾತು ಕೂಡ ಕೇಳಿಲ್ಲ, ಅತ್ತೆ ಅವತ್ತು ಅಷ್ಟೆಲ್ಲ ಬೈದರು ಹೊಡೆದ್ರು, ಒಂದು ಮಾತು ಕೇಳಿಲ್ಲ, ಇವತ್ತು ಬಂದ್ಬಿಟ್ಟು ಮಾತಾಡ್ಸ್ತಿದ್ದೀರಾ, ನಾಚಿಕೆ ಆಗ್ಬೇಕು ನಿಮಗೆ ಅಂತ ರೋಹಿಣಿ ಬೈತಾಳೆ. ಸರಿ, ಇದನ್ನು ಮಾಡಿದ್ದು ನಾವು ಇಬ್ಬರು ಸೇರ್ಕೊಂಡು ಮಾಡಿದ್ದು, ಅವತ್ತು ಒಂದು ಮಾತಾದರೂ ಹೇಳಿದ್ರ, ಇಬ್ಬರು ಸೇರ್ಕೊಂಡು ಮಾಡಿದ್ದೀವಿ, ಅವಳು ಒಬ್ಬಳೇ ತಪ್ಪಿಲ್ಲ ಅಂತ ಒಂದು ಮಾತು ಹೇಳಿಲ್ಲ ಅಲ್ಲ, ತಪ್ಪೆಲ್ಲ ನಂದು, ಮತ್ತು ಓಡಿಸ್ಕೊಳ್ಳೋದು ಎಲ್ಲ ನಾನು ಓಡಿಸ್ಕೋಬೇಕು, ಸುಖ ಮಾತ್ರ ನಿಮ್ಗೆ ಅಂತ ರೋಹಿಣಿ, ನೀವು ಒಂದು ಗಂಡನೇನ್ರಿ ಅಂತ ಬೈತಾ ಇರ್ತಾಳೆ ರೋಹಿಣಿ. ಮನೋಜ್ಗೆ ಜೋರಾಗಿ ಬೈಕೊಂಡು ಕಿರಿಸ್ತಾ ಇದ್ದಾಗ ಶಾಂತಿ ಒಳಗಡೆ ಬರ್ತಾಳೆ. ಆಗ ಶಾಂತಿ ಒಳಗಡೆ ಬಂದಿದ್ದು ನೋಡ್ಬಿಟ್ಟು ರೋಹಿಣಿ ಮತ್ತೆ ನಾಟಕ ಮಾಡೋಕ್ಕೆ ಶುರು ಮಾಡ್ತಾಳೆ. ಅತ್ತೆ ಆಯ್ತಂತ ನೈಸ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಅಂತ ಹೇಳ್ತಾಳೆ, ನೋಡಮ್ಮ ನಿನ್ನ ಹತ್ರ ನಾನು ಒಂದು ಮುಖ್ಯವಾದ ವಿಷಯ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿ ನೀವೇನು ಹೇಳಿದ್ರು ಕೇಳ್ತೀನತ್ತೆ ಅಂದಾಗ, ನೋಡಮ್ಮ ರೋಹಿಣಿ, ಸೂರ್ಯ ಯಾಕೆ ಹೇಳೋದು ಇಪ್ಪತ್ತೆರಡು ಲಕ್ಷದ ಬಗ್ಗೆ ಪದೇ ಪದೇ ಹೇಳ್ತಾ ಇರೋದು, ನನ್ನ ಗಂಡ ದುಡ್ಡಿಂದ ನೀವು ಶೋರೂಮ್ ಓಪನ್ ಮಾಡಿದ್ದೀರಾ ಅಂತ ಅವ್ನು ಹೇಳ್ತಾ ಇರೋದು, ಇನ್ಮೇಲಿಂದ ಪದೇ ಪದೇ ಅದನ್ನು ಹೇಳಿ ನಿಮ್ಮನ್ನ ಅವಮಾನ ಮಾಡ್ತಾ ಇರ್ತಾನೆ ಅಂತ ಶಾಂತಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನೋಡಮ್ಮ ಈ ಥರ ಎಲ್ಲ ಆಗಬಾರ್ದು ಅಂದರೆ ನೀವು ನಿಮ್ಮ ಮಾವಂಗೆ ಫೋನ್ ಮಾಡಿಬಿಟ್ಟು ಇಪ್ಪತ್ತೆರಡು ಲಕ್ಷ ನಾಳೆನೇ ತಂದ್ಕೊಡೋ ಥರ ಹೇಳ್ಬಿಡಮ್ಮ, ಆ ಥರ ಏನಾದ್ರು ನೀವು ದುಡ್ಡು ತೊಗೊಬಂದು ಕೊಟ್ಟರೆ ನಾಳೆ ದಿವಸ ಅವ್ರು ನಿನಗೆ ಅವಮಾನ ಮಾಡೋದಿಲ್ಲ, ಶೋರೂಮ್ ಕೂಡ ಮನೋಜ್ದೇ ಆಗುತ್ತೆ, ನೀವು ನಿಮ್ಮ ಜೀವನ ಹೆಂಗೋ ಮಾಡ್ಕೊಂಡು ಹೋಗ್ಬೋದು ಅಂತ ಶಾಂತಿ ಹೇಳ್ತಾಳೆ. ಹೇಗಾದರೂ ಮಾಡಿರಿ, ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ನೀನು ದುಡ್ಡು ತರಬೇಕು ಅಂತ ಶಾಂತಿ ಹೇಳ್ಬಿಟ್ಟು ಹೋದಾಗ ರೋಹಿಣಿ ಅದೆಲ್ಲ ಕೇಳಿಸ್ಕೊಂಡು ಟೆನ್ಷನಿಂದ ಕುತ್ಕೊಂಡಿರ್ತಾಳೆ. ಯೋಚನೆ ಮಾಡ್ಕೊಂಡು ಇದೆಲ್ಲ ಆಗಿದ್ದು ಸೂರ್ಯನಿಂದನೇ, ಸೂರ್ಯ ನಿನ್ನೆ ಮತ್ತೆ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ಕೊಂಡು ಈತ ನಿನ್ಗೆ ಏನಾದ್ರು ಒಂದು ಗತಿ ಕಾಣಿಸ್ತೀನಿ ಅಂತ ಶಬ್ದ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.